ಬೆಳಗ್ಗಿನ ಸಮಯ 6:30 ದಾಟಿತ್ತು. ಶಾರದಳನ್ನು ನಿದ್ರೆಯಿಂದೆಬ್ಬಿಸುತ್ತಾನೆ ಪ್ರಸಾದ್. ಏನೇ ಶಾರದಾ, 6:30 ದಾಟ್ತು, ಇನ್ನು ಏಳ್ಬಾರ್ದಾ? ಅಬ್ಬಾ, ಶುರು ಮಾಡಿದ್ರಾ? ನಿದ್ರೆ ಸರಿಯಾಗಿಲ್ದೆ ಬಹಳ ತಲೆನೋವು ಬರ್ತಾ ಇದೆ, ನಾನ್ ಹೇಳಲ್ಲ, ಇನ್ನೊಂದ್ ಗಂಟೆ ಮಲ್ಕೋತೀನಿ. ಇನ್ನೊಂದ್ ಗಂಟೆ ಮಲ್ಕೊಂಡ್ರೆ ಹೇಗೆ ಶಾರದಾ? ಮೊಮ್ಮಗ ಮೊಮ್ಮಗಳು ಈ ಹೊತ್ತು ಸ್ಕೂಲ್ಗೆ ಹೇಗೆ ಹೋಗ್ತಾರೆ? ನಾನು ಮಗ ಹಮಾಲಿ ಕೆಲ್ಸಕ್ಕೆ ಖಾಲಿ ಹೊಟ್ಟೆಲ್ ಹೋಗ್ಬೇಕಾ? ನಾನು ಮಗ ಹೊಟ್ಟೆ ಒಣಗಿಸ್ಕೊಂಡು ಕೆಲ್ಸಕ್ ಹೋಗ್ಬೇಕಾ ಎಂದು ಪ್ರಸಾದ್ ಅನ್ನುತ್ತಲೇ ಕೋಪದಿಂದ ಶಾರದ ಎದ್ದು ಕೂತ್ಕೋತಾಳೆ. ಸೊಸೆ Anamika ಇದ್ದಾಳಲ್ಲ, ಅವಳು ಮಾಡಿರ್ತಾಳೆ. ಸೊಸೆನಾ ಮನೆ ಹತ್ರ ಹೇಗಿದ್ದಾಳೆ? ನೀರಿಗಾಗಿ ಬಿಂದಿಗೆ ತಗೊಂಡು ಊರಿಗ್ ಬರೋ ನೀರಿನ ಟ್ಯಾಂಕ್ ಹತ್ರ ಹೋಗಿದ್ದಾಳಲ್ಲ. ಹೋದ್ಲಾ ಮಹಾರಾಣಿ ಹಾಗೆ ಅಲ್ಲಿ ಲೈನಲ್ಲಿ ನಿಂತ್ಕೊಂಡು 2-3 ಗಂಟೆ ನಂತರ ಬರ್ತಾಳೆ. ಬಂದು ಒಂದು ಬಿಂದಿಗೆ ನೀರ್ ತಗೊಂಡ್ ಬರ್ತಾಳೆ. ಮನೆ ಕೆಲ್ಸದವಳ ಹಾಗೆ ನಾನು ಮನೆ ಕೆಲ್ಸ ಅಡ್ಗೆ ಕೆಲ್ಸ ಮಾಡ್ಕೊಂಡು 3 ಅಡ್ಗೆ ಮಾಡ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳ್ಸ್ಬೇಕು, ನಿನ್ನ ಮಗನ ಕೆಲ್ಸಕ್ಕೆ ಕಳ್ಸ್ಬೇಕು. ಹಾಗಂದ್ಕೊಂಡ್ರೆ ಹೇಗೆ ಶಾರದಾ? ಸೊಸೆ ಏನು ಮಹಾರಾಣಿ ಅಲ್ಲ, ನೀನು ಮನೆ ಕೆಲ್ಸದವಳು ಕೂಡ ಅಲ್ಲ. ಅತ್ತೆ ಸೊಸೆಯರು ಸಮಾನವಾಗಿ ಕೆಲ್ಸ ಮಾಡ್ಕೋತಾ ಇದ್ದೀರಲ್ಲ, ಸಮಾನನಾ? ಎಲ್ಲಿದೆ ಸಮಾನತೆ? ಸೊಸೆ ನೀರ್ಗಾಗಿ ಹೋಗಿ 2-3 ಗಂಟೆ ಕೂತ್ಕೊಂಡು ಒಂದು ಬಿಂದಿಗೆ ನೀರನ್ನ ತಗೊಂಡ್ಬರ್ತಾಳೆ. ಅದೇ ನಾನೆದ್ದು ಹೊರಗಡೆ ಬಾಗಲ್ ತೊಳೆದು ರಂಗೋಲಿ ಹಾಕಿ ಅಡಿಗೆ ಮನೆಗ್ ಬಂದು 3 ತರದ ಅಡಿಗೆ ಮಾಡಿ ಮಕ್ಕಳನ್ನ ಸ್ಕೂಲ್ಗೆ ನಿಮ್ಮಿಬ್ರನ್ನ ಕೆಲ್ಸಕ್ಕೆ ಕಳಿಸ್ತಾ ಇದ್ದೀನಿ. ಇಷ್ಟೆಲ್ಲ ಕಷ್ಟಪಡೋದೇನಕ್ಕೆ ಶಾರದಾ? ಸೊಸೆ ಬಂದಾಗ ನೀನೇ ಕೇಳು. ಸೊಸೆ ನಾನೇ ಹೋಗಿ ನೀರ್ ತಗೊಂಬರ್ತೀನಿ, ನೀನು ಮನೆ ಕೆಲ್ಸ ಮಾಡು ಅಂತ. ಆಗ ಸೊಸೆ ಮನೆ ಕೆಲ್ಸ ಮಾಡ್ತಾಳೆ, ನೀನು ನೀರ್ಗಾಗಿ ಹೋಗು, ನೀರ್ ತಗೊಂಬಾ. ಈಗ ಮಾತ್ರ ಮಾಡೋದು ತಪ್ಪಲ್ವಲ್ಲ ಎಂದು ಶಾರದಾ ಎದ್ದು ಆ ರೂಮಿನಿಂದ ಹೊರಗೆ ಬರುತ್ತಾಳೆ. ಬಾಗಿಲು ತೊಳೆಯುತ್ತಾಳೆ, ನೀರು ಹಾಕಿ ರಂಗೋಲಿ ಹಾಕುತ್ತಾಳೆ. ಆ ನಂತರ ಅಡಿಗೆ ಮನೆಗೆ ಹೋಗುತ್ತಾಳೆ, ಅಡಿಗೆ ಮಾಡ್ತಾ ಇರ್ತಾಳೆ. ಹಾಗೆ ಅರ್ಧ ಗಂಟೆ ಕಳೆಯುತ್ತದೆ. ಹರೀಶ್ ಭವ್ಯ ಸ್ಕೂಲ್ ಬ್ಯಾಗಿನಿಂದ ರೆಡಿಯಾಗಿ ಹಾಲ್ಗೆ ಬರ್ತಾರೆ. ಅಜ್ಜಿ ಅಜ್ಜಿ, ನಾನು ತಂಗಿ ರೆಡಿಯಾಗಿ ಬಂದಿದ್ದೀವಿ, ನಮ್ಮ ಸ್ಕೂಲ್ ಬಸ್ಸು ಬರೋ ಟೈಮ್ ಆಯ್ತು, ನಮ್ಮನ್ನ ಬಸ್ ಹತ್ಸು. ಹೌದು ಅಜ್ಜಿ ಎಂದು ಹರೀಶ್ ಭವ್ಯ ಅನ್ನುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಏನು ಮಕ್ಕಳೇ, ಸ್ನಾಕ್ಸ್ ಇಟ್ಕೊಂಡಿದ್ದೀರಾ? ಇಟ್ಕೊಂಡಿದ್ದೀವಿ ಬಾ ಅಜ್ಜಿ ಎಂದು ಹೇಳುತ್ತಲೇ ಶಾರದಾ ಮಕ್ಕಳಿಬ್ಬರನ್ನು ಕರ್ಕೊಂಡು ರೋಡ್ ಹತ್ರ ಬರ್ತಾಳೆ. ಇನ್ನು ಆಗಲೇ ಸ್ಕೂಲ್ ಬಸ್ ಬರುತ್ತೆ. ಶಾರದಾ ಮಕ್ಕಳನ್ನು ಬಸ್ ಹತ್ತಿಸುತ್ತಾಳೆ. ಬಸ್ ಅಲ್ಲಿಂದ ಹೊರಟು ಹೋದ ಮೇಲೆ ಶಾರದಾ ಮನೆಯೊಳಗೆ ಬರುತ್ತಾಳೆ. ಏನೇ ಶಾರದಾ, ನಾನು ಮಗ ಕೂಡ ರೆಡಿಯಾಗಿದ್ದೀವಿ, ತಿನ್ನೋದಕ್ಕೆ ಕೊಟ್ಟು ಲಂಚ್ ಬಾಕ್ಸ್ ಕೂಡ ಕೊಡು. ತಪ್ಪತ್ತಾ? ಲಂಚ್ ಬಾಕ್ಸ್ ಮಾತ್ರ ಕೊಡ್ತೀನಿ, ಈಗ ತಿನ್ನೋಕಂತ ಏನು ಮಾಡಿಲ್ಲ. ಏನು ತಿನ್ನದ ಹೋದ್ರೆ ಹಾಗೆ ಕೆಲಸ ಮಾಡಲಾರರು ಶಾರದಾ ಎಂದು ಹೇಳುತ್ತಾ ಇರುವಾಗಲೇ ನೆತ್ತಿಯ ಮೇಲೆ ಇಟ್ಟುಕೊಂಡ ನೀರಿನ ಬಿಂದಿಗೆಯಿಂದ Anamika ಮನೆಗೆ ಬರುತ್ತಾಳೆ. ಶಾರದಾ ಅನಾಮಿಕಳನ್ನು ನೋಡುತ್ತಲೇ ಕೋಪ ಎರಡರಷ್ಟಾಗುತ್ತದೆ. ಏನೇ ಸೊಸೆ, ನಾಳೆಯಿಂದ ನಾನೇ ನೀರ್ ಹತ್ರಕ್ಕೆ ಹೋಗ್ತೀನಿ, ನೀನು ಮನೆ ಹತ್ರನೇ ಇದ್ದು ಈ ಕೆಲ್ಸ ಎಲ್ಲ ಮಾಡು.
ಸರಿಯತ್ತೆ. ಮಾವಯ್ಯ, ಒಂದು 10 ನಿಮಿಷ ಇರಿ, ಉಪ್ಮಾ ಮಾಡಿ ಕೊಡ್ತೀನಿ, ತಿಂದು ಹೋಗುವಂತೆ. ಆ ಭಾರದಿಂದ ಹಾಗೆ ಎಷ್ಟೊತ್ತು ನಿಂತಿರ್ತಿ ಸೊಸೆ, ಮುಂದೆ ಹೋಗಿ ಆ ಬಿಂದಿಗೆ ಒಳಗಿಡು ಎಂದು ಹೇಳುತ್ತಲೇ ಬಿಂದಿಗೆಯಿಂದ ಅಡಿಗೆ ಮನೆಯೊಳಗೆ ಬರುತ್ತಾಳೆ Anamika. ಬಿಂದಿಗೆಯನ್ನು ಒಂದು ಕಡೆ ಇಡುತ್ತಾಳೆ. ಆಗಲೇ ಕಿಚನ್ ಒಳಗೆ ಬರ್ತಾನೆ ರಮೇಶ್. Anamika, ನಾಳೆಯಿಂದ ನೀರಿಗಾಗಿ ಅಮ್ಮ ಹೋಗ್ತಾಳೆ, ನೀನು ಮನೆ ಹತ್ರನೇ ಇರು, ಮನೆಯಲ್ಲಿ ಕೆಲ್ಸ ಎಲ್ಲ ನೋಡ್ಕೋ. ಏನಾಯ್ತು ಬಾಬಾ? ಅಮ್ಮ ದಿನವೂ ಅಪ್ಪನ ಹತ್ರ ನಿನ್ ಬಗ್ಗೆನೇ ಜಗಳ ಆಡ್ತಾಳೆ. ಮನೆ ಕೆಲ್ಸದವಳ ಹಾಗೆ ಮನೆ ಕೆಲ್ಸ ಎಲ್ಲ ನಾನೇ ಮಾಡ್ಬೇಕಾ ಅಂತ ಜಗಳ ಆಡ್ತಾಳೆ. ಮಕ್ಕಳು ಕೂಡ ಏನೋ ತಿಂದ ಹಾಗಿಲ್ಲ. ಅದೇ ನೀನಿದ್ದೆ ಅಂದ್ರೆ ಅಡ್ಗೆ ಮಾಡ್ತಾ ಇದ್ದೆ ಅಲ್ವಾ? ಸರಿ ಕಣ್ರಿ, ನೀರ್ ಹತ್ರಕ್ಕೆ ಅತ್ತೆನ ಕಳ್ಸಿ ನಾನು ಮನೆ ಕೆಲ್ಸ ಮಾಡ್ತೀನಿ. ಸರಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಈಗಾಗ್ಲೇ ಲೇಟ್ ಆಗಿದೆ, ತಿನ್ನೋದಕ್ಕೇನು ಬೇಡ ಬಿಡು. ಸರಿ ಬಾವಾ, ಜಾಗೃತಿಯಾಗಿ ಹೋಗಿ ಬಾ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದರು ಸೇರಿ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ಬೆಳಿಗ್ಗೆ 5 ಗಂಟೆಗೆ ನಿದ್ರೆಯಿಂದ ಎದ್ದ ಶಾರದಾ ನಿದ್ರೆಯ ಮತ್ತಿನಿಂದ ಬಿಂದಿಗೆ ತೆಗೆದುಕೊಂಡು ನೀರಿನ ಟ್ಯಾಂಕರ್ ಬರೋ ಜಾಗಕ್ಕೆ ಹೋಗುತ್ತಾಳೆ. ಆಗಲೇ ಬಹಳ ಜನ ಕೊಡ, ಬಿಂದಿಗೆ, ಬಕೆಟ್ಗಳನ್ನು ಹಿಡ್ಕೊಂಡು ಲೈನಲ್ಲಿ ನಿಂತಿರ್ತಾರೆ. ಅವರನ್ನು ನೋಡಿ ಶಾರದಾ ಶಾಕ್ ಆಗ್ತಾಳೆ. ಅಯ್ಯೋ, ಇವರಮ್ಮನ ಹೊಟ್ಟೆ ಒಡೆಯ, ನನಗಿಂತ ಮುಂದೆ ಬಂದು ನಿಂತಿದ್ದೀರಾ, ಮತ್ತೆ ಇಷ್ಟು ದೂರನಾ? ಅಮ್ಮೋ, ನಿಜಕ್ಕೂ ಬಿಂದಿಗೆ ನೀರಾದ್ರೂ ಸಿಕ್ಕುತ್ತೋ ಇಲ್ವೋ, ಮತ್ತೆ ಇಷ್ಟೆಲ್ಲ ನೀರಿನ ಬರ ಇದೆಯಾ ಈ ಊರಲ್ಲಿ ಎಂದು ಅಂದುಕೊಳ್ಳುತ್ತ ಶಾರದಾ ಲೈನಲ್ಲಿ ನಿಂತ್ಕೋತಾಳೆ. 5, 6, 7 ದಾಟುತ್ತೆ. ನೀರಿನ ಟ್ಯಾಂಕರ್ಗಾಗಿ ಕಣ್ಣು ನೋಯುವವರೆಗೆ ಹಾಗೆ ನೋಡ್ಕೊಂತ ಅವರೆಲ್ಲ ನಿಂತಿರ್ತಾರೆ. ನೀರಿನ ಟ್ಯಾಂಕ್ ಬರುತ್ತೆ ಅಷ್ಟೇ. ಅಲ್ಲಿಯವರೆಗೂ ಚೆನ್ನಾಗಿ ಲೈನಲ್ಲಿ ನಿಂತವರೆಲ್ಲ ಬಿಂದಿಗೆ ಹಿಡಿದುಕೊಂಡು ನಾನು ಮೊದಲು ನಾನು ಮೊದಲು ಅಂತ ಜಗಳವಾಡುತ್ತಾ ನೀರಿಗಾಗಿ ಹೋಗುತ್ತಾರೆ. ಬಿಂದಿಗೆ ಹಿಡಿದುಕೊಂಡು ಅವರೆಲ್ಲರ ಕಡೆಗೆ ಅಯೋಮಯದಿಂದ ನೋಡ್ತಾ ಇರ್ತಾಳೆ ಶಾರದಾ. ಅಮ್ಮೋ, ಬಿಂದಿಗೆ ನೀರಿಗಾಗಿ ಇಲ್ಲಿ ಯುದ್ಧ ಮಾಡ್ಬೇಕಾ? ಕಡ್ಡಿ ಸೊಸೆ Anamika ಬಹಳ ಕಷ್ಟ ಮಾಡ್ತಾಳೆ, ಇಲ್ಲಿಗ್ ಬಂದು ಮಹಾರಾಣಿ ಹಾಗೆ ಇರ್ತಾಳೆ ಅಂದ್ಕೊಂಡೆ ಹೊರತು ಹೀಗೆ ಹಪ್ಪಳದ ಹಾಗೆ ನಲಗಿ ಹೋಗ್ಬೇಕು ಅಂತ ಗೊತ್ತಿಲ್ವಲ್ಲ. ಅಮ್ಮೋ, ನೀರು, ಈ ಬಿಂದಿಗೆ ನೀರು ಕೂಡ ತಗೊಂಡ್ ಹೋಗ್ದೇ ಇದ್ರೆ ನನ್ ಗಂಡ ಹಲ್ಲೆಲ್ಲ ಹೊರಗ್ ಬಿಟ್ಟು ಪಕ್ಕಂತ ನಗ್ತಾನೆ ಎಂದು ಶಾರದಾ ಬಿಂದಿಗೆ ಹಿಡಿದುಕೊಂಡು ಜಗಳವಾಡುತ್ತಿರುವವರ ಹತ್ರಕ್ಕೆ ಹೋಗ್ತಾಳೆ. ಅಷ್ಟೇ, ಕಮಲಳ ಬಿಂದಿಗೆ ತಗಲಿ ದಡೀರಂತ ಕೆಳಗೆ ಬೀಳ್ತಾಳೆ. ಏಟಿಗೆ ತಲೆ ತಿರುಗಿದಂತ ಕೆಲಸವಾಗುತ್ತೆ ಶಾರದಂಗೆ. ಅತಿ ಕಷ್ಟದಿಂದ ಎದ್ದು ಮತ್ತೆ ಆ ಗಲಾಟೆಯಲ್ಲಿ ಹೋಗುತ್ತಾಳೆ. ಶಾರದಳನ್ನ ಈ ಸಲ ದಬ್ಬಿ ಬಿಡ್ತಾರೆ, ಮತ್ತೆ ಕೆಳಗೆ ಬೀಳ್ತಾಳೆ. ಈ ಸಲ ಕಣ್ಣಿನ ಕನ್ನಡಕ ಎಗ್ರಿ ಬೀಳುತ್ತೆ, ಒಂದು ಕಣ್ಣಿನ ಗಾಜೇನು ಒಡೆದು ಹೋಗುತ್ತೆ. ಅದನ್ನ ನೋಡಿ ಶಾರದಾ ದುಃಖ ಪಡುತ್ತಾ, ಅಮ್ಮೋ, ಒಂದು ಕಣ್ಣಿನ ಗಾಜು ಒಡೆದು ಹೋಗಿದೆ, ಹೀಗಾದ್ರೆ ಹೇಗಿದೆ ಇವ್ರೇ? ಆದ್ರೆ ತಪ್ಪಲ್ಲ, ಏನೇನಾದ್ರೂ ಬಿಂದಿಗೆ ತುಂಬಾ ನೀರು ತಗೊಂಡೇ ಹೋಗ್ಬೇಕು ಎಂದು ಒಂದು ಗಾಜು ಹೋದರೂ ಸರಿ ಮತ್ತೆ ಅದೇ ಕನ್ನಡಕವನ್ನು ಕಣ್ಣಿಗೆ ಹಾಕೊಂಡು ಮತ್ತೆ ಅವರ ಹತ್ರಕ್ಕೆ ಹೋಗ್ತಾಳೆ. ಜಗಳವಾಡುತ್ತಾ ಒಂದು ಬಿಂದಿಗೆ ತುಂಬಾ ನೀರನ್ನು ನೆತ್ತಿ ಮೇಲೆ ಇಟ್ಕೋತಾಳೆ ಶಾರದಾ. ಒಡೆದ ಕನ್ನಡಕ ಜೊತೆಗೆ ಬಂದ ಶಾರದಳನ್ನು ನೋಡಿ ಎಲ್ಲರೂ ಪಕಪಕ ನಗುತ್ತಾರೆ. ಇನ್ನು ನೀರಿನ ಬಿಂದಿಗೆಯನ್ನು ಅನಾಮಿಕಳಿಗೆ ಕೊಟ್ಟ ನಂತರ ಶಾರದಾ ಹೀಗಂತಾಳೆ, ಕುಡಿಲಿಕ್ಕೆ ನೀರಿಲ್ಲದೆ, ತಿನ್ನೋದಕ್ಕೆ ತಿಂಡಿ ಇಲ್ಲದೆ ಈ ಬರದ ಜಾಗವನ್ನು ಹಚ್ಚಿಕೊಳ್ಳದ ನಾಯಕನಿಲ್ಲದೆ ಈ ಊರೆಲ್ಲ ಒದ್ದಾಡಿ ಹೋಗ್ತದೆ. ನನ್ ಮಾತು ಕೇಳಿ ಎಲ್ಲಾದ್ರೂ ಒಂದ್ ಹನಿ ನೀರ್ ಕೊಡೋ ಜಾಗ ಇದ್ರೆ ಅಲ್ಲಿಗೆ ಹೊರಟೋಗೋಣ, ಏನಂತೀರಾ? ಶಾರದಾ, ನಾನು ಮೊದಲೇ ಈ ಮಾತು ಹೇಳಿದ್ದೆ, ಊರ್ ಬಿಟ್ಟು ನಾನು ಬರಲ್ಲ ಅಂತ. ಅಂದ್ರೆ ಇಲ್ಲೇ ಇದ್ದು ಒಬ್ಬರ ರಕ್ತವನ್ನು ಒಬ್ರು ಹಿಡ್ಕೊಂಡು ಕುಡಿಯೋಣ್ವಾ? ಇಲ್ಲ ಶಾರದಾ, ನೀರಿನ ಸಮಸ್ಯೆ ತೀರುತ್ತೆ ಬಿಡು. ಭೂಮಿಯೊಳಗೆ ನೀರಿನ ಲೆವೆಲ್ ಕಡಿಮೆಯಾಗಿ ನೀರು ಬರ್ತಾ ಇಲ್ಲ ಅಂತಂದ್ರೆ ನೀರಿನ ಸಮಸ್ಯೆ ತೀರ್ತಾ ಇದೆ ಅಂತ ಇದ್ದೀರಾ? ಹೇಗೆ ತೀರುತ್ತೆ? ಬಿಂದಿಗೆ ನೀರಿಗಾಗಿ ಒಬ್ಬರನ್ನೊಬ್ರು ಹೇಗೆ ಹೊಡ್ಕೋತಾ ಇದ್ದಾರೆ ಗೊತ್ತಾ ನಿಮ್ಗೆ ಎಂದು ದಿನವೂ ಸೊಸೆ Anamika ನೀರಿಗಾಗಿ ಮಾಡುತ್ತಿರುವ ಕಷ್ಟದ ಬಗ್ಗೆ ಅವರು ಮಾತನಾಡಿಕೊಳ್ತಾರೆ. 2 ದಿನ ಕಳೆಯುತ್ತೆ. 2-3 ಕಿಲೋಮೀಟರ್ ದೂರದಲ್ಲಿರುವ ಟೌನ್ ನಲ್ಲಿ ರಾಮರಾಜು ಅನ್ನುವ ದುಡ್ಡಿರುವವನು ಅವನ ಹೆಂಡತಿ ಸುಮಿತ್ರಾ, ಮಗಳು ಸುನೀತಳ ಜೊತೆ ಸೇರಿ ಜೀವಿಸುತ್ತಾ ಇರ್ತಾರೆ. ಒಂದು ದಿನ ಅವನು ಇರುತ್ತಿರುವ ಮನೆಯ ಬಿಲ್ಡಿಂಗ್ ಮೇಲೆ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ ರಾಮರಾಜ್. ಅವನ ಪಕ್ಕದಲ್ಲಿ ಇರುವ ವಾಟರ್ ಟ್ಯಾಂಕ್ ತುಂಬಿ ಹೋಗಿ ನೀರೆಲ್ಲ ಕೆಳಗೆ ಬೀಳ್ತಾ ಇರುತ್ತೆ. ಆಗಲೇ ಅಲ್ಲಿಗೆ ಸುನೀತಾ ಬರುತ್ತಾಳೆ. ಫೋನಲ್ಲಿ ಮಾತನಾಡುತ್ತಾ ರಾಮರಾಜು, ಹಾಗೆ ರೀ, ಖಚಿತವಾಗಿ ಕಳಿಸ್ತೀನಿ ಎಂದು ಫೋನ್ ಇಡುತ್ತಾನೆ. ಅಷ್ಟೇ, ಟ್ಯಾಂಕ್ ತುಂಬಿ ಹೋಗಿ ಕೆಳಗೆ ಹೋಗುತ್ತಿರುವ ನೀರನ್ನು ತೋರಿಸುತ್ತಾ, ಏನ್ ಡ್ಯಾಡಿ ಇದು? ಒಂದು ಕಡೆ ನೀರಿಲ್ಲದೆ ಎಷ್ಟೋ ಜನ ಕಣ್ಣು ಕಾಯೋ ಹಾಗೆ ಕಾಯ್ತಾ ಇದ್ದಾರೆ. ಇಲ್ಲಿ ನೀವು ಮಾತ್ರ ನೀರನ್ನು ವೃಥ ಆಗಿ ಸುರಿಸ್ತಾ ಇದ್ದೀರಾ. ಯಾವುದೋ ಒಂದು ದಿನ ನೀರಿಗಾಗಿ ಹೋರಾಟ ಮಾಡುವ ದಿನ ಬರುತ್ತೆ. ಆಗ ನೀರಿನ ದೊಡ್ಡತನ ತಿಳುವ ಹೊತ್ತಿಗೆ ನಮ್ಮ ಕೈಯಲ್ಲಿ ಕುಡಿಯೋದಕ್ಕೆ ನೀರಿರಲ್ಲಪ್ಪ. ಅದಲ್ಲ ಬೇಬಿ, ನಾನು ಏನೋ ಒಂದು ಇಂಪಾರ್ಟೆಂಟ್ ಕಾಲಲ್ಲಿ ಮಾತಾಡ್ತಾ ಇದ್ದೆ, ಬೋರ್ ಆಫ್ ಮಾಡೋದು ಮರ್ತು ಬಿಟ್ಟೆ ಬಿಡು. ಹಾಗೆ ಅಪ್ಪ, ಹಾಗಾದ್ರೆ ಈಗ ನಾನು ಹಿಂಗೊಂದು ಕೇಳ್ತೀನಿ, ನೀವು ನಿಜವೇ ಹೇಳ್ಬೇಕು. ತಪ್ಪದೆ ಬೇಬಿ, ನನ್ನ ಮಗಳಿಗೆ ನಾನೇನಕ್ಕೆ ಸುಳ್ಳು ಹೇಳ್ತೀನಿ? ಈಗ ನೀವು ನನ್ನನ್ನ ಕೈ ಹಿಡ್ಕೊಂಡು ರೋಡ್ ದಾಟಿಸ್ತಾ ಇದ್ದೀರಾ. ಇಷ್ಟರಲ್ಲಿ ಇಂಪಾರ್ಟೆಂಟ್ ಫೋನ್ ಕಾಲ್ ಒಂದು ಬರುತ್ತೆ. ಆಗ ನನ್ನನ್ನು ಮರೆತು ಹೋಗಿ ರೋಡ್ ಮೇಲೆ ಬಿಟ್ಟು ಹೊರಟು ಹೋಗ್ತೀರಾ? ನೆವರ್ ಬೇಬಿ, ನಿನ್ನನ್ನು ನಾನೇನಕ್ಕೆ ಮರೆತು ಹೋಗ್ತೀನಿ? 2 ಮಿನಿಟ್ಸ್ ಕಾಲ್ ಹೋಲ್ಡಲ್ಲಿಟ್ಟು ನಿನ್ನನ್ನು ಜಾಗೃತಿಯಾಗಿ ರೋಡ್ ದಾಟಿಸ್ತೀನಿ. ಸೊ ಮಗಳು ರಕ್ತ ಸಂಬಂಧ ಆದ್ರಿಂದ ಫೋನ್ ಹೋಲ್ಡ್ ಅಲ್ಲಿ ಹೋಗುತ್ತೆ. ಮತ್ತೆ ನೀರು ನಮ್ಮ ಜೀವನ ಆಧಾರ. ಆಗ ಫೋನ್ ಕಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಅದೇ ಹೋಲ್ಡ್ ಅಲ್ಲಿ ಇಟ್ಟು ಮೋಟಾರ್ ಆಫ್ ಮಾಡಬಹುದು, ನೀರು ಸೇವ್ ಮಾಡಬಹುದು. ವಾವ್ ಕಣೋ, ವೆರಿ ಗುಡ್ ಬೇಬಿ ಎಂದು ತನ್ನ ಮಗಳು ತನಗೆ ನೀರಿನ ಸಮಸ್ಯೆಯನ್ನು ಅರ್ಥ ಮಾಡುವ ಹಾಗೆ ಹೇಳಿದ್ದಕ್ಕೆ ಸಂತೋಷ ಪಡುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ನೀರಿಗಾಗಿ ಹೋಗಿ ಒಂದು ದಿನ ಏಟು ತಗುಲಿಕೊಂಡು ಮನೆಗೆ ಬರುತ್ತಾಳೆ ಶಾರದಾ. ಅದು ನೋಡಿ Anamika ಬಹಳ ದುಃಖ ಪಡುತ್ತಾಳೆ. ಒಂದು ಸಭೆ ಏರ್ಪಾಟು ಮಾಡಿ ಅವರ ಜೊತೆ ಮಾತಾಡ್ತಾಳೆ. ಟ್ಯಾಂಕರ್ ಇಂದ ಬರ್ತಾ ಇರುವ ನೀರಿಗಾಗಿ ನಮ್ಮಲ್ಲಿ ನಾವು ದಿನ ಹೊಡೆದಾಡ್ಕೊಳ್ಳೋದಾಗ್ತಾ ಇದೆ. ಯಾರೋ ಒಬ್ರು ಏನೋ ಒಂದು ನೋವಿನಿಂದ ದುಃಖ ಪಡ್ತಾನೆ ಇದ್ದೀವಿ. ಹಾಗಾಗದೆ ತೋಚಿದಷ್ಟು ದುಡ್ಡು ಹಾಕೊಂಡು ಒಂದು ಬೋರ್ ಹಾಕಿಸ್ಕೊಳ್ಳೋಣ ಎಂದು ಹೇಳುತ್ತಲೇ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಯಾರಿಗೆ ತೋಚಿದಷ್ಟು ಅವರು ಕೊಡುತ್ತಾರೆ. Anamika ದುಡ್ಡಿನಿಂದ ಒಂದು ಬೋರ್ ಹಾಕುವವರ ಜೊತೆ ಮಾತನಾಡಿ ಒಂದು ಕಡೆ ಬೋರ್ ಹಾಕಿಸುತ್ತಾಳೆ ಆ ಊರಿನಲ್ಲಿ.
ಅದರಿಂದ ಅಲ್ಲಿ ನೀರು ಬರುತ್ತೆ. ಎಲ್ಲರೂ ಸಂತೋಷ ಪಡುತ್ತಾ ಆ ನೀರನ್ನು ಜಾಗ್ರತೆಯಿಂದ ಉಪಯೋಗಿಸುತ್ತಾ ಜೀವಿಸುತ್ತಾ ಇರ್ತಾರೆ. ಆ ವಿಧದಿಂದ ಸೊಸೆ Anamika ಆಲೋಚನೆ ಮಾಡಿ ತನ್ನ ಮನೆಯ ನೀರಿನ ಕಷ್ಟದ ಜೊತೆಗೆ ಊರಿನಲ್ಲಿ ಎಲ್ಲರ ನೀರಿನ ಕಷ್ಟವನ್ನು ತೀರಿಸುತ್ತಾಳೆ. ಬೇಸಿಗೆ ತಾಪವನ್ನು ಸಹಿಸಬೇಕು ಎಂದರೆ ನೀರಿನ ಅಗತ್ಯ ಎಲ್ಲರಿಗೂ ಇದೆ. ಆದ್ದರಿಂದ ನೀರನ್ನು ವೃಥಾ ಮಾಡಬೇಡಿ. ಪಾನ್ ಡಬ್ಬದಲ್ಲಿ ಕೂತ್ಕೊಂಡು ಪಾನ್ ಕಟ್ಟುತ್ತಾ ಇರುವ ರಮೇಶನಿಗೆ ಲಂಚ್ ಬಾಕ್ಸ್ ತಗೊಂಡು ಬರ್ತಾಳೆ ಅವನ ಹೆಂಡತಿ Anamika. Anamika, ನಾನು ಹೇಳಿದ ಹಾಗೆ ಎಗ್ ಕರಿ ತಗೊಂಬಂದಿದ್ಯಾ? ತಗೊಂಬಂದಿದ್ದೀನಿ ಬಾವಾ, ಮೊದಲು ತಿನ್ನು, ಆಮೇಲೆ ಪಾನ್ ಕಟ್ಟಬಹುದು. ಒಂದು 100 ಪಾನ್ ಅರ್ಜೆಂಟಾಗಿ ಡೆಲಿವರಿ ಮಾಡ್ಬೇಕಾಗಿದೆ Anamika, ಅದಾದ್ಮೇಲೆ ತಿಂತೀನಿ ಬಿಡು. ಹಾಗಂತೀಯಾ? ಅಂದ್ರೆ ತಿನ್ಬಿಟ್ಟು ಮನೆಗ್ ಬರುವಾಗ ಲಂಚ್ ಬಾಕ್ಸ್ ತಗೊಂಡ್ ಬಂದ್ಬಿಡು, ನಾನು ಮನೆಗ್ ಹೋಗ್ತೀನಿ. ಹೀಗೆ ಬಂದೆ ಲಂಚ್ ಬಾಕ್ಸ್ ಕೊಟ್ಟೆ ಹಾಗೆ ಹೋಗ್ತಾ ಇದೀಯಾ? ಸ್ವಲ್ಪ ತಿರ್ಬೋದಲ್ವಾ Anamika, ಹಾಗೆ ಮಾತಾಡ್ಕೊಳ್ಳೋಣ. ಹಾಗೆ ನಾವು ಮಾತಾಡ್ಕೊಳ್ತಾ ಕೂತ್ಕೊಂಡ್ರೆ ಆ ಕಡೆ ನೀವು ಕಟ್ಟಬೇಕಾಗಿದ್ದ 100 ಪಾನುಗಳು ನಿಂತೋಗುತ್ತೆ. ಆರ್ಡರ್ ಕೊಟ್ಟವನು ಬಂದು ಏನೋ ಒಂದು ಮಾತಂತಾನೆ, ಇನ್ನೂ ಕೋಪ ಬಂತು ಅಂದ್ರೆ ಆರ್ಡರ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ದ ಅಂದ್ಕೊಳ್ರಿ, ಕಷ್ಟಪಡ್ಬೇಕಾಗಿದ್ದು ನಾವೇ ಅಲ್ವಾ? ಅಲ್ಲಿಯವರೆಗೂ ಬರಲ್ಲ Anamika. ಆದ್ರೂ ಅಷ್ಟೆಲ್ಲ ಭಯ ಪಡೋದು ಬಿಟ್ಟು ಪಾನ್ ಕಟ್ಟೋದು ಕಲ್ತ್ಕೋಬಹುದಲ್ಲ? ನನಗ್ ಕೂಡ ಸಹಾಯಕವಾಗಿರ್ತೀಯಾ? ನಾನಾ ಪಾನ್ ಕಟ್ಟೋದು ಕಲ್ತ್ಕೋಬೇಕಾ? ಭಲೆ ಅಂದ್ರಿ ಬಾವಾ, ಈ ಮಾತು ಅತ್ತೆ ಹತ್ರ ಅನ್ನಿ, ನನ್ಗೆ ಲಂಚ್ ಬಾಕ್ಸ್ ತಗೊಂಡ್ ಹೋಗೋದಕ್ಕೂ ಕೂಡ ಬಿಡದೆ ಮಕ್ಕಳ ಜೊತೆ ನಿನ್ ಕೂಡ ಲಂಚ್ ಬಾಕ್ಸ್ ಕೊಡ್ಲಾ ಅಂತ ಕೇಳ್ತಾರೆ. ಹೆಂಗಸರು, ಅದ್ರಲ್ಲೂ ಹೆಂಡತಿಯರು, ಸೊಸೆಂದ್ರು ಪಾನ್ ಕಟ್ಟಬಾರ್ದು ಅಂತ ನಿಯಮ ಏನೋ ಇಲ್ವಲ್ಲ Anamika? ಒಂದು ವೇಳೆ ಅಮ್ಮ ಏನಾದ್ರು ಅಂದ್ರೆ ನಾನು ಉತ್ತರ ಹೇಳ್ತೀನಿ ಬಿಡು, ನಾನು ಹೇಗೆ ಪಾನ್ ಕಟ್ತಾ ಇದ್ದೇನೋ ಚೆನ್ನಾಗ್ ನೋಡು, ಹಾಗೆ ನೀನ್ ಕೂಡ ಪಾನ್ ಕಟ್ಟೋದು ಕಲ್ತ್ಕೋ ಎಂದು ಹೇಳುತ್ತಾ ರಮೇಶ್ ಪಾನ್ ಕಟ್ಟುತ್ತಾ ಇರುತ್ತಾನೆ. Anamika ನೋಡ್ತಾ ಇರ್ತಾಳೆ. ರಮೇಶ್ ಚಕಚಕ ಪಾನ್ ಕಟ್ತಾ ಇರ್ತಾನೆ. Anamika ಹಾಗೆ ನೋಡ್ತಾ ಇರ್ತಾಳೆ. Anamika, ಹಾಗೆ ನೋಡಿದ್ರೆ ಪಾನ್ ಕಟ್ಟೋದು ಬರಲ್ಲ, ನಾನು ಹೇಳಿದಾಗ ಮಾಡು, ಪಾನ್ ಕಟ್ಟೋದು ಈಸಿಯಾಗಿ ಬರುತ್ತೆ ಎಂದು ರಮೇಶ್ ಹೇಳುತ್ತಾ ಪಾನ್ ಕಟ್ಟುತ್ತಾ ಇರುತ್ತಾನೆ. Anamika ಕೂಡ ರಮೇಶ್ ಹೇಳಿದ್ದು ಕೇಳಿ ಅವನು ಹೇಳಿದ ಹಾಗೆ ಮಾಡ್ತಾ ಇರುತ್ತಾಳೆ. ಹೀಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಸ್ವಲ್ಪ ಹೊತ್ತಿಗೆ Anamika ಪಾನ್ ಕಟ್ಟೋದು ಕಲ್ತ್ಕೊತಾಳೆ. ಅದನ್ನು ನೋಡಿ ರಮೇಶ್ ಸಂತೋಷ ಪಡುತ್ತಾನೆ. ವಾರೆ ವಾ Anamika, ನೀನು ಫಾಸ್ಟ್ ಅಂತ ಗೊತ್ತು ಹೊರತು ಮತ್ತು ಇಷ್ಟು ಫಾಸ್ಟ್ ಆಗಿ ಕಲ್ತ್ಕೊಂತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ Anamika. ನೀನು ಸೂಪರ್. ಇನ್ನು 100 ಪಾನ್ ಕಟ್ಟೋದು ನನಗೂ ಈಸಿಯಾಗಿ ಹೋಗುತ್ತೆ, ಇಬ್ರು ಕಟ್ಟೋಣ್ವಾ ಎಂದು ಹೇಳಿ ರಮೇಶ್ Anamika ಇಬ್ಬರು ಚಕಚಕ ಅವರಿಗೆ ಆರ್ಡರ್ ಬಂದ 100 ಪಾನ್ಗಳನ್ನ ಕಟ್ತಾ ಇರ್ತಾರೆ. ಇಷ್ಟರಲ್ಲಿ ಅವರಿಗೆ 100 ಪಾನ್ ಆರ್ಡರ್ ಕೊಟ್ಟ ಸುದರ್ಶನ್ ಅಲ್ಲಿಗೆ ಬರುತ್ತಾನೆ. ಸರ್, ಸರಿಯಾದ ಟೈಮಿಗೆ ಬಂದ್ರಿ, ಈಗ್ಲೇ 100ನೇ ಪಾನ್ ಕಟ್ತಾ ಇದ್ದೀನಿ, ನೀವ್ ಹೀಗೆ ಬಂದ್ರಿ.
ಓಹೋ, ಅಂದ್ರೆ 100 ಪಾನ್ ಕಟ್ಟೋದು ಪೂರ್ತಿ ಆಯ್ತಾ? ಸಂತೋಷ ರಮೇಶ್, ಹೇಳಿದ ಟೈಮ್ಗೆ ಕೊಡ್ತಾ ಇದೀಯಾ, ತಗೋ ದುಡ್ಡು ಎಂದು ಹೇಳಿ ಸುದರ್ಶನ್ ದುಡ್ಡು ಕೊಡುತ್ತಾನೆ. Anamika, ಆ ದುಡ್ಡು ತಗೊಂಡು ಲೆಕ್ಕ ನೋಡು, ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಎಂದು ಹೇಳುತ್ತಲೇ Anamika ಆ ದುಡ್ಡನ್ನು ತೆಗೆದುಕೊಂಡು ಕೌಂಟ್ ಮಾಡುತ್ತಾಳೆ. ನೀನ್ ಹೇಳಿದ ಹಾಗೆ ಇದೆ ಬಾವಾ ಎಂದು ಹೇಳುತ್ತಲೇ ಸುದರ್ಶನ್ ಆ 100 ಪಾನಿಗಳ ಕವರನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆಗಲೇ ಸಮಯ 2 ಗಂಟೆ ದಾಟಿರುತ್ತೆ. ಅನಾಮಿಕಳ ಸೆಲ್ ಫೋನ್ ಮೊಳಗುತ್ತದೆ. ದೆವ್ವ ಕಾಲಿಂಗ್ ಅಂತ ಇರುತ್ತೆ. ಅದನ್ನು ನೋಡಿದ ರಮೇಶ್, ಹೇ Anamika, ಈ ದೆವ್ವ ಯಾರೇ ನಿನಗ್ ಫೋನ್ ಮಾಡ್ತಾ ಇದ್ದಾಳೆ? ನೀನ್ ಮಾತಾಡು ಬಾಬಾ, ಮಾತಾಡಿದ್ಮೇಲೆ ನಿಂಗೆ ತಿಳಿಯುತ್ತೆ ಎಂದು ಹೇಳುತ್ತಲೇ ರಮೇಶ್ ಆ ಫೋನ್ ಕಾಲನ್ನು ರಿಸೀವ್ ಮಾಡ್ತಾನೆ. ಹಲೋ ಮಗು ರಮೇಶು, ಸೊಸೆ ಇನ್ನು ನಿನ್ ಹತ್ರನೇ ಇದ್ದಾಳಾ? ಅಮ್ಮ ನೀನಾ ಎಂದು ರಮೇಶ್ ಬೆಚ್ಚಿ ಬೀಳುತ್ತಾನೆ. Anamika ನಗ್ತಾ ಇರ್ತಾಳೆ. ಏನಾಯ್ತು ಮಗನೇ, ಯಾಕೆ ಅಷ್ಟೆಲ್ಲ ಅರ್ಚ್ದೆ? ಸೊಸೆ ಇನ್ನು ಪಾನ್ ಶಾಪ್ ಹತ್ರ ಏನ್ ಮಾಡ್ತಾ ಇದ್ದಾಳೆ? ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಡ್ಬರ್ಬೇಕಲ್ಲ, ಮಕ್ಕಳಿಗೆ ಟೈಮ್ ಆಗಿ ಹೋಗ್ತಾ ಇದೆ. ಅದಲ್ಲ ಅಮ್ಮ, ಇದುವರೆಗೂ Anamika ಕೂಡ ಪಾನ್ ಕಟ್ಟಿದ್ಲು ಬಿಡು, ನನ್ಗೊಂದು ಆರ್ಡರ್ ಬಂದ್ರೆ ಸ್ವಲ್ಪ ಸಹಾಯಕವಾಗಿ ಇಲ್ಲೇ ಇದ್ಲು ಎಂದು ಹೇಳುತ್ತಲೇ Anamika ನಗುವುದನ್ನು ನಿಲ್ಲಿಸಿ ಭಯದಿಂದ ರಮೇಶನ ಹತ್ತಿರದಿಂದ ಫೋನ್ ಎಳೆದುಕೊಳ್ಳುತ್ತಾಳೆ. ಕೋಪದಿಂದ ರಮೇಶನ ಕಡೆ ನೋಡ್ತಾಳೆ. ಯಾಕೆ ಅಷ್ಟೊಂದು ಕೋಪ? ನಾನು ಪಾನ್ ಮಾಡಿದ್ದೀನಿ ಅಂತ ಅತ್ತೆಗೆ ಹೇಳಿದ್ರಲ್ಲ, ಇನ್ನು ಮನೆಗೆ ಹೋದ ಮೇಲೆ ನನಗೆ ಮಾಮೂಲಿಯಾಗಿರಲ್ಲ. ಅದು ಸರಿ Anamika, ನಮ್ಮ ಅಮ್ಮನ ನಂಬರ್ ಏನೋ ದೆವ್ವ ಅಂತ ಫೀಡ್ ಮಾಡ್ಕೊಂಡಿದ್ಯಾ? ಅತ್ತೆ ಜೊತೆ ಮಾಮೂಲಾಗಿರಲ್ವಲ್ಲ ಅದಕ್ಕೆ. ಸರಿ ಬಾವಾ, ನಾನು ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಸ್ಕೂಲ್ಗೆ ಹೋಗ್ಬೇಕು, ಬರ್ತಾ ಇದ್ದೀನಿ, ನೀನು ಲಂಚ್ ಮಾಡು ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಲಂಚ್ ಮಾಡ್ತಾ ಇರ್ತಾನೆ. ಮನೆಯಲ್ಲಿರುವ ಶಾರದಾ ಸೊಸೆ ಅನಾಮಿಕಳ ಮೇಲೆ ಬಹಳ ಕೋಪದಿಂದಿರುತ್ತಾಳೆ. ಗಂಡ ಪ್ರಸಾದ್ ಶಾರದಳಲ್ಲಿರುವ ಕೋಪವನ್ನು ಗಮನಿಸಿ ಹೀಗಂತಾನೆ, ಏನಾಯ್ತು ಶಾರದಾ, ಯಾರ ಮೇಲೆ ಕೋಪದಿಂದಿದ್ಯಾ? ಯಾರ ಮೇಲೆ ಏನು? ಇದಾಳಲ್ಲ ಸೊಸೆ ಅನಾಮಿಕಳ ಮೇಲೆ. ನೀನು ಶಾಂತ ಮೂರ್ತಿ, ನಿನಗ್ ಕೋಪ ಬರುವ ಹಾಗೆ ನನ್ ಸೊಸೆ ಏನ್ ಮಾಡದ್ಲು? ಮತ್ತೆ ಅಷ್ಟೊಂದು ವ್ಯಂಗ್ಯ ಬೇಡ ಬಿಡಿ. ಗಂಡಸರ ಹಾಗೆ ನನ್ನ ಮಗನ ಸಮಾನವಾಗಿ ಕೂತ್ಕೊಂಡು ಪಾನ್ ಕಟ್ಟಿದಳಂತೆ. ಪಾನ್ ಕಟ್ತಾಳ ಪಾನು, ಬರ್ಲಿ ಮನೆಗೆ ಮಾಡ್ತೀನಿ. ಅವಳ ವಿಷಯ ಏನು ಅಂತ ಇವತ್ತೇ ತಿಳಿಸ್ಬಿಡ್ತೀನಿ. ಶಾರದಾ, ಇದ್ರಲ್ಲಿ ತಪ್ಪೇನಿದೆ? ಪಾನ್ ಡಬ್ಬ ನಮ್ದು, ಕಲ್ತ್ಕೊಂಡಿದ್ದು ನನ್ನ ಮಗನ ಹತ್ರ, ಅಂದ್ರೆ ತನ್ನ ಗಂಡನ ಹತ್ರ. ಸೊಸೆ ಹೆಲ್ಪ್ ಮಾಡಿದ್ದು ನಮ್ಗೆ ಅಲ್ವಾ? ನಮ್ಮ ಹತ್ರ ಕಲ್ತ್ಕೊಂಡು ನಮ್ಮ ಹತ್ರ ಕೆಲ್ಸ ಮಾಡದೆ ಬೇರೆಯವ್ರ ಹತ್ರ ಕೆಲ್ಸ ಮಾಡಿದ್ರೆ ತಪ್ಪು ಹೊರತು ನೀನ್ ಹೀಗೆ ಕೋಪ ತರೋದು ಒಳ್ಳೇದಲ್ಲ. ಇಲ್ ನೋಡು, ಹೀಗೆ ಸೊಸೆಗೆ ಸಪೋರ್ಟ್ ಮಾಡಿ ಮಾಡಿ ನನ್ ಮಾತಿಗೆ ಬೆಲೆನೇ ಇಲ್ದಾಗ್ ಮಾಡಿದ್ಯಾ. ನಾನು ಸೊಸೆ ಹತ್ರ ಮಾತಾಡುವಾಗ ನೀವೇನಾದ್ರೂ ಮಧ್ಯದಲ್ಲಿ ಅಡ್ಡಕ್ ಬಂದ್ರಿ ಅಂದ್ರೆ ನಿಮಗೇನು ಚೆನ್ನಾಗಿರಲ್ಲ ನೋಡಿ. ಅತ್ತೆ ಸೊಸೆಯರ ಮಧ್ಯೆ ನೀವು ರಮೇಶು ಮಧ್ಯೆ ಬರ್ಲೇಬಾರ್ದು. ಸರಿ ಕಣೆ ಶಾರದಾ, ನಾನು ಅಡ್ಡಕ್ ಬರೋದ್ರಿಂದ ನಿನ್ನ ಬೆಲೆ ಕಡಿಮೆ ಆಗುತ್ತೆ ಅಂತ ನೀನು ದುಃಖ ಪಡ್ತಾ ಇದೀಯಲ್ಲ, ಹಾಗೆ ಆಗ್ಲಿ. ನಾನು ಅಡ್ಡಕ್ಕಲ್ಲ, ನೆರಳಿಗ್ ಕೂಡ ಬರಲ್ಲ. ಇನ್ನು ನಿನ್ನಿಷ್ಟ ನಿನ್ ಸೊಸೆ ಇಷ್ಟ. ಬಹಳ ಸಂತೋಷ ಎಂದು ಶಾರದಾ ಅನ್ನುತ್ತಿರುವಾಗ ಹರೀಶ್ ಭವ್ಯರನ್ನು ಕರೆದುಕೊಂಡು ಸೊಸೆ Anamika ಮನೆಗೆ ಬರುತ್ತಾಳೆ. ಹಾಯ್ ಅಜ್ಜಿ.
ಹಾಯ್ ತಾಯಿ, ಹಲೋ ತಾತಯ್ಯ. ಅಯ್ಯೋ ಮೊಮ್ಮಗನೇ, ನನ್ನ ಮುದ್ದಿನ ಮೊಮ್ಮಗಳೇ ಮೊಮ್ಮಗನೇ, ಹಿತ್ತಲಿಗೆ ಹೋಗಿ ಟ್ಯಾಪ್ ಹತ್ರ ಮುಖ ಕೈಕಾಲು ಚೆನ್ನಾಗಿ ತೊಳ್ಕೊಂಡ್ ಬನ್ನಿ, ಹೋಗಿ ಮೊದ್ಲು ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದ ಮಾತ್ರ ಕೋಪದಿಂದ ಅನಾಮಿಕಳನ್ನೇ ನೋಡ್ತಾ ಇರ್ತಾಳೆ. Anamika ಭಯ ಭಯದಿಂದ ನೋಡುತ್ತಾ ಇರುವಾಗ ನೋವಿನಿಂದ ರಮೇಶ್ ಮನೆಗೆ ಬರುತ್ತಾನೆ. ಅಮ್ಮ, ಎದೆ ನೋವು ಎಂದು ಬಿದ್ದು ಹೋಗುತ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಗಾಬರಿ ಆಗ್ತಾ ಇರ್ತಾರೆ. ಟೆನ್ಷನ್ ನಿಂದ Anamika ಆಂಬುಲೆನ್ಸ್ಗೆ ಕಾಲ್ ಮಾಡುತ್ತಾಳೆ. 2 ನಿಮಿಷದಲ್ಲಿಯೇ ರಮೇಶ್ನನ್ನು ಆಂಬುಲೆನ್ಸ್ ನಲ್ಲಿ ತೆಗೆದುಕೊಂಡು ಪ್ರಸಾದ್ ಅನಾಮಿಕರು ಹೊರಟು ಹೋಗುತ್ತಾರೆ. ಶಾರದಾ ಮನೆ ಹತ್ರ ಇದ್ದು ಮಕ್ಕಳನ್ನು ನೋಡ್ಕೋತಾ ಇರ್ತಾಳೆ. ಹಾಸ್ಪಿಟಲ್ ಬೆಡ್ ಮೇಲೆ ರಮೇಶ್ ಮಲಗಿರ್ತಾನೆ. ಡಾಕ್ಟರ್ ಚೆಕ್ ಮಾಡ್ತಾ ಇರ್ತಾನೆ. ರೂಮಿನ ಹೊರಗೆ ಪ್ರಸಾದ್ Anamika ಗಾಬರಿ ಆಗ್ತಾ ಇರ್ತಾರೆ. ಸಮಯ ರಾತ್ರಿ ಆಗುತ್ತೆ. 7 ಗಂಟೆಗೆ ಡಾಕ್ಟರ್ ಬರ್ತಾರೆ. ಹಾರ್ಟ್ ಪ್ರಾಬ್ಲಮ್ ಇದೆ, ಈಗ ಔಷಧಿ ಬರಿತಾ ಇದ್ದೀನಿ, ಕಡಿಮೆ ಆಗದೆ ಹೋದ್ರೆ ಆಗ ಆಪರೇಷನ್ ಮಾಡೋಣ. ಸ್ವಲ್ಪ ಸಮಯ ಅವನಿಗೆ ರೆಸ್ಟ್ ಕೊಡಿ, ರೆಸ್ಟ್ ಮಾತ್ರ ತುಂಬಾ ಅಗತ್ಯ. ತಗೊಳ್ಳಿ ಈ ಔಷಧಿಗಳು ರೆಗ್ಯುಲರ್ ಆಗಿ ಉಪಯೋಗಿಸಿ ಎಂದು ತಾನು ಬರೆದ ಔಷಧಿಗಳ ಚೀಟಿ ಕೊಡುತ್ತಾನೆ. ಹಾಗೆ ಡಾಕ್ಟರ್ ಎಂದು ಹೇಳಿ ಆಟೋ ಮಾತನಾಡಿಕೊಂಡು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಬೆಡ್ ಮೇಲೆ ಮಲ್ಕುತ್ತಾನೆ ರಮೇಶ್. ಬೆಡ್ ಹತ್ರ ನಿಂತ್ಕೊಂಡು ಗಾಬರಿ ಆಗ್ತಿರುವ ಶಾರದಳಿಗೆ, ಅಳುತ್ತಿರುವ ಮಕ್ಕಳಿಗೆ ಪ್ರಸಾದ್ ಅನಾಮಿಕರು ನಡೆದಿದ್ದು ಹೇಳಿ ಅಲ್ಲಿಂದ ಹಾಲ್ಗೆ ಬರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಮೇಶ್, Anamika, ನಿನಗೆ ಪಾನ್ ಕಟ್ಟೋದು ಬರುತ್ತಲ್ವಾ, ಹೋಗಿ ಕಟ್ತಾ ಇರು, ದುಡ್ಡು ಬರುತ್ತೆ ಎಂದು ಹೇಳುತ್ತಲೇ ಪಾನಗಳು ಕಟ್ಟೋದಿಕ್ಕೆ ಶಾರದ ಕೂಡ ಒಪ್ಕೋತಾಳೆ. Anamika ಪಾನ್ ಡಬ್ಬದ ಹತ್ರಕ್ಕೆ ಬರೋ ಹೊತ್ತಿಗೆ ಅಲ್ಲಿ ಮತ್ತೊಂದು ಪಾನ್ ಡಬ್ಬ ಇರುತ್ತೆ. ಅದನ್ನು ನೋಡಿದ Anamika ಶಾಕ್ ಆಗುತ್ತಾಳೆ. ಆದ್ರೂ ಯಾರ ವ್ಯಾಪಾರ ಅವರದ್ದು ಅಂದ್ಕೊಂಡು ಯಾರು ಕೇಳಿದ ಪಾನ್ನ ಅವ್ರಿಗೆ ಕಟ್ಟಿ ಕೊಡ್ತಾ ಇರ್ತಾಳೆ, ದುಡ್ಡು ತಗೋತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಪಾನ್ ಡಬ್ಬದ ವ್ಯಾಪಾರ ಬಹಳ ಏಟು ತಿನ್ನುತ್ತೆ. ಏನಾಯ್ತು Anamika, ಯಾಕೆ ಅಂತ ನಮ್ಮ ಪಾನ್ ಡಬ್ಬ ದಿವಾಳಿ ಎತ್ತಿದೆ? ನಾವು ಇಲ್ಲದ ಸಮಯದಲ್ಲಿ ಯಾರೋ ಬಂದು ಇನ್ನೊಂದು ಪಾನ್ ಡಬ್ಬ ಇಟ್ಟಿದ್ದಾನೆ ಬಾವಾ. ಅದು ಅಲ್ಲದೆ ಹೆಣ್ಣು ಮಗಳು ಸರಿಯಾಗಿ ಪಾನ್ ಕಲ್ಸಕ್ಕೆ ಬರಲ್ಲ ಅಂತ ಪಾನ್ಗಾಗಿ ಬಂದವರೆಲ್ಲರನ್ನು ತನ್ನ ಹತ್ರ ಕರ್ಸ್ಕೊತಾ ಇದ್ದಾನೆ. ಏನೋ ಒಂದು ಮಾಡು Anamika, ನಮ್ಮ ವ್ಯಾಪಾರ ಚೆನ್ನಾಗಿರ್ಬೇಕು, ಇಲ್ಲ ಅಂದ್ರೆ ಕುಟುಂಬದ ಪರಿಸ್ಥಿತಿ ಇನ್ನು ಕೆಳಗ್ ಹೋಗುತ್ತೆ ಎಂದು ಹೇಳುತ್ತಲೇ Anamika ಸರಿ ಅನ್ನುತ್ತಾಳೆ. 2 ದಿನದ ನಂತರ ಮಕ್ಕಳು ಸ್ಕೂಲಿಂದ ಐಸ್ ಕ್ರೀಮ್ ತಿನ್ನುತ್ತಾ ಪಾನ್ ಡಬ್ಬದ ಹತ್ರ ಬರ್ತಾರೆ. ಇಷ್ಟರಲ್ಲಿ ಸುದರ್ಶನ್ ಬಂದು, ನೋಡಮ್ಮ, ನಂಗೆ ಕೂಲ್ ಆಗಿರುವ ಪಾನ್ ಬೇಕು, ಅಂತಹ ಪಾನ್ ಏನಾದ್ರೂ ನಿನ್ನ ಹತ್ರ ಸಿಕ್ಕುತ್ತಾ ಎಂದು ಕೇಳುತ್ತಾನೆ. ಆಗಲೇ ಅನಾಮಿಕಳಿಗೆ ಒಂದು ಮಿಂಚಿನಂತಹ ಆಲೋಚನೆ ಬರುತ್ತೆ. ಕೂಲ್ ಪಾನ್ ಇಲ್ಲ ಸರ್, ಐಸ್ ಕ್ರೀಮ್ ಪಾನ್ ಇದೆ, ಕೊಡುವಂತೀರಾ? ವಾರೆವಾ, ಪಾನಲ್ಲಿ ಐಸ್ ಕ್ರೀಮ್ ಪಾನ?
ವೆರಿ ಗುಡ್ ಐಡಿಯಾ, ಒಂದು ಕೊಡಮ್ಮ ಎಂದು ಹೇಳುತ್ತಲೇ ಮಕ್ಕಳ ಹತ್ತಿರವಿರುವ ಐಸ್ ಕ್ರೀಮ್ನನ್ನು ತೆಗೆದು ಪಾನ್ನಲ್ಲಿ ಹಾಕಿ ಕೊಡುತ್ತಾಳೆ. ಸುದರ್ಶನ್ ಆ ಪಾನ್ನನ್ನು ಎಷ್ಟೋ ಇಷ್ಟದಿಂದ ತಿನ್ನುತ್ತಾನೆ. ಅವನಿಗೆ ಆ ಪಾನ್ ಬಹಳ ಹಿಡಿಸುತ್ತೆ. ವಾವ್, ಬಹಳ ಚೆನ್ನಾಗಿದೆ, ನನಗೆ ಮತ್ತೊಂದು ಕೊಡಮ್ಮ, ನಾನು ದಿನಾ ಬಂದು ತಗೋತೀನಿ. ಹೀಗೆ ಐಸ್ ಕ್ರೀಮ್ ಪಾನ್ ಮಾಡಿ ಇಡ್ಬೇಕು, ಸರಿನಾ? ಹಾಗೆ ಸರ್ ಎಂದು ಹೇಳಿ ಆ ದಿನ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ. ಮಾರನೇ ದಿನದಿಂದ ಐಸ್ ಕ್ರೀಮ್ ಡಬ್ಬಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಐಸ್ ಕ್ರೀಮ್ ಪಾನ್ ಮಾರಾಟವಾಗುತ್ತದೆ ಅಂತ ಬರೆದು ಬೋರ್ಡ್ ಇಡುತ್ತಾಳೆ. ಐಸ್ ಕ್ರೀಮ್ ಪಾನ್ ಮಾರ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ Anamika ಐಸ್ ಕ್ರೀಮ್ ಪಾನ್ ಡಬ್ಬ ಪಬ್ಲಿಕ್ ಅಲ್ಲಿ ಬಹಳ ಫೇಮಸ್ ಆಗುತ್ತೆ. ಬರುವ ಜನರ ಜೊತೆ ಕಳಕಳೆಯಾಗುತ್ತಾ ಅವರ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ.